ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ತೋಟಗಾರಿಕೆ ಸಂಶೋಧನಾ ವಿಸ್ತರಣಾ ಕೇಂದ್ರದ ಮುಖ್ಯ ಆವರಣದಲ್ಲಿ ಮೂರು ದಿನಗಳ ಸಸ್ಯಸಂತೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಜಿಲ್ಲಾ ಉಸ್ತುವಾರಿ ಹಾಗೂ ಅಬಕಾರಿ ಸಚಿವರಾದ ಆರ್ಬಿ ತಿಮ್ಮಾಪೂರ ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಎಚ್ ಪಿ ಮಹೇಶ್ವರಪ್ಪ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಕುಲಸಚಿವರಾದ ಡಾಕ್ಟರ್ ಟಿ ವಿ ಅಳ್ಳೊಳ್ಳಿ ಡೀನ್ ಡಾಕ್ಟರ್ ರಾಮಚಂದ್ರ ನಾಯಕ್ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಂ ಎಸ್ ಲೋಕೇಶ ಡಾಕ್ಟರ್ ಆನಂದ ಡಾಕ್ಟರ್ ಸतीश ಅಪಾಟಿ ಡಾಕ್ಟರ್ ಶಶಿ ಕುಮಾರ್ ಡಾಕ್ಟರ್ ಎಚ್ ಎಂ ಪಲ್ಲವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕಿರಿಯ ಪ್ರಾಧ್ಯಾಪಕ ಡಾಕ್ಟರ್ ವಸಂತ ಗಾಣಗೇರ ಅವರು ಸಸ್ಯಸಂತೆಯ ಮಳಿಗೆಗಳಲ್ಲಿ ಇರುವ ಲಿಂಬೆ ಸೀತಾಫಲ ನೆಲ್ಲಿ ಸಪೋಟ ಮಾವು ಪೇರು ನೇರಳೆ ಹುಣಸೆ ಡ್ರ್ಯಾಗನ್ ಹೂವಿನ ಸಸಿಗಳು ಔಷಧೀಯ ಸಸಿಗಳು ಅಂಜುರ ಸೀತಾಫಲ ಸೇರಿದಂತೆ ವಿವಿಧ ತಳಿಯ ಸಸಿಗಳು ವಿಶ್ವವಿದ್ಯಾಲಯದ ಉದ್ದೇಶಿತ ಜೈವಿಕ ಗೊಬ್ಬರಗಳು ಕೀಟನಾಶಕಗಳು ರೈತ ಉತ್ಪಾದಕ ಜೇನು ಕೃಷಿಗಳ ಕುರಿತು ಸೂಕ್ತ ಮಾಹಿತಿಯೊಂದಿಗೆ ಪರಿಚಯ ಮಾಡಿಕೊಟ್ಟರು